ಕಣ್ಣಿತ್ತದ ದೈವ ದೇವರೆಲ್ಲ ದುಂಬುದಿರ್ದು ಇನಿ ಮಲ್ತನ ಅರಸಯೋಡು ದಾಲ ತೊಂದರೆ ಅಜ್ಜಂದೆ ಮುಡಿಪು ಸೇವೆ ನಡತದು ಪೊರ್ಲು ಪೊಲಿಗೆರೆ ನಡಪಾದ ಕೊರಡು ನಡದು ನಮ್ಮ ಮಾತಾರ್ನೆಲ್ಲ ಅರಿಕೆ.
ಕಣ್ಣಿತ್ತಿಲ್ ತರವಾಡು ಭಕ್ತ, ಕಣ್ಣಿತ್ತಿಲ್ ತರವಾಡು ಭಕ್ತ. ನನ್ನ ಕುಟುಂಬ ಸಂಸಾರ ಕಾಶಿಯಿಂದ ರಾಮೇಶ್ವರ, ರಾಮೇಶ್ವರದಿಂದ ಕಾಶಿ, ಪರಶುರಾಮ ಸೃಷ್ಟಿ ಈ ತುಳುನಾಡು ಅಲ್ವಾ? ಅಲ್ವಾ ಭಕ್ತ? ದೈವ ದೇವರ ಆರಾಧನೆ ಮಾಡಿಕೊಂಡು ಬಂದಂತ ಪಂಚಲಿಂಗೇಶ್ವರ ಪವಿತ್ರವಾದಂತಹ ಮಣ್ಣು ಅಲ್ವಾ? ಅದೇ ರೀತಿಯಲ್ಲಿ ಕುಟುಂಬ ಧರ್ಮದೈವ ಕುಲರಾಯ ಕುಪ್ಪಾತಿ ಬಂಟ ಪರಿವಾರ ದೈವ ದೇವರನ್ನು ತುಂಬಿಕೊಂಡು ಅದೇ ರೀತಿ ನನ್ನ ಆರಾಧನೆ ಮುಡಿಪು ಎಂಬಂತಹ ಆರಾಧನೆ ಮಾಡಿಕೊಂಡು ಬಂದಂತಹ ನನ್ನ ಸಂಸಾರ, ನನ್ನ ಕುಟುಂಬ ಸದಸ್ಯರು ಅಲ್ವಾ? ಅದೇ ರೀತಿಯಲ್ಲಿ ಸಂಪೂರ್ಣ ಇವತ್ತು ಈ ಸ್ಥಳದಲ್ಲಿ ದೇವರ ಒಂದು ಸೇವೆಯನ್ನು ಕಾಣಬೇಕು, ಅದಕ್ಕೆ ಬೇಕಾದ ಕರ್ತವ್ಯವನ್ನು ಮಾಡಬೇಕು, ದೇವರ ಅನುಗ್ರಹವನ್ನು ಪಡಿಬೇಕು ಎಂಬಂತಹ ಭಕ್ತಿ ಶ್ರದ್ಧೆಯಲ್ಲಿ ಕುಟುಂಬ ಸಂಸಾರ ಹತ್ತು ತಾಯಿ ಮಕ್ಕಳು ಇವತ್ತು ಒಂದು ತಾಯಿ ಮಕ್ಕಳಾಗಿ ಸೇರಿಕೊಂಡು ಅದಕ್ಕೆ ಬೇಕಾದಂತಹ ಕೊನೆ ಮುಹೂರ್ತವನ್ನು ಮಾಡಿಕೊಂಡಿದ್ದೀರಿ ಅಲ್ವಾ? ಅದೇ ರೀತಿ ನನಗೆ ಬೇಕಾದಂತಹ ಪವಿತ್ರವಾದಂತಹ ಮಂಟಪವನ್ನು ನಿರ್ಮಾಣ ಮಾಡಿಕೊಂಡು ಅದೇ ರೀತಿಯಲ್ಲಿ ಸಂಪೂರ್ಣವಾಗಿ ಪಾತ್ರೆಗೆ ಬೇಕಾದಂತಹ ಎಣ್ಣೆ ಸ್ಥಾನಕ್ಕೆ ಎಣ್ಣೆಯನ್ನು ಇಟ್ಟುಕೊಂಡು ಅದೇ ರೀತಿಯಲ್ಲಿ ಸ್ವಾಮಿಗೆ ಮಹಾ ಪಂಚಕಜ್ಜಾಯ ಪಾನಕ ಪಂಚಾಮೃತ ಹಣ್ಣುಕಾಯಿ ಪುಷ್ಪಾಲಂಕಾರದಿಂದ ಪೂಜೆ ಮಹಾಪೂಜೆಯನ್ನು ಕೈಕೊಂಡು ಅದೇ ರೀತಿಯಲ್ಲಿ ನಿಮ್ಮ ತಾಯಿ ಮಾನವನ ಮೇಲೆ ಮೂರು ಮುಕ್ಕಾಲುಗಳಿಗೆ ಆವೇಶ ಕೊಡಬೇಕು ಅಂತ ಕುಟುಂಬ ಸಂಸಾರ ಹತ್ತು ತಾಯಿ ಮಕ್ಕಳು ಸೇರಿಕೊಂಡು ಹೂವಕ್ಕಿ ಹಿಡಿದುಕೊಂಡು ಮಾಡಿದಂತಹ ಪ್ರಾರ್ಥನೆ ಅಲ್ವ ಭಕ್ತ? ಆ ಪ್ರಾರ್ಥನೆ ಮೇರೆಗೆ ಏಳು ಅಂದಾಲಗಿರಿಯಿಂದ ನೀವು ನಿಲ್ಲಿಸಿದ ಆ ಪಾತ್ರೆ ಮೇಲೆ ಮೂರು ಮುಕ್ಕಾಲುಗಳಿಗೆ ಆವೇಶವನ್ನು ಕೊಟ್ಟು ಗ್ರಾಮದಲ್ಲಿ ಗ್ರಾಮ ದೇವರು ದೈವ ದೇವರನ್ನು ಭೇಟಿ ಮಾಡಿಕೊಂಡು ನಿಮ್ಮ ಕುಟುಂಬದ ದೈವ ದೇವರನ್ನು ಭೇಟಿ ಮಾಡಿಕೊಂಡೆ. ಅದೇ ರೀತಿಯಲ್ಲಿ ಸಂಪೂರ್ಣವಾಗಿ ತಪ್ಪಿ ಹೋದ ಗುರು ಹಿರಿಯರ ನೋಂದಣಿ ಮಾಡಿಕೊಂಡೆ. ಆ ಸೇವೆಯನ್ನು ಸಂಪೂರ್ಣ ಪಡಿಕೊಂಡು ಅಮಣೂರು ಕಿಂಚಿರಾಯನ ಚಿತ್ತಕ್ಕೆ ಒಳಪಡಿಸಿಕೊಂಡು ಅದೇ ರೀತಿಯಲ್ಲಿ ಸ್ವಾಮಿ ಭಂಡಾರ ಏರಿಸಿಕೊಂಡು ಮಾಡಿದಂತಹ ಪೂಜಾ ಕರ್ಮಗಳನ್ನು ಲೋಪದೋಷ ಇದ್ದರೂ ಕೂಡ ನನ್ನ ಭಂಡಾರಕ್ಕೆ ಇಟ್ಟುಕೊಂಡು ಕೊಟ್ಟಂತ ಸೇವೆಯನ್ನು ನಂದಾಲಗಿರಿ ಸ್ವಾಮಿ ಸಂತೋಷದಿಂದ ಅರ್ಪಿಸುವುದು, ಸಂತೋಷದಿಂದ ಅರ್ಪಿಸುವುದು, ಸಂತೋಷದಿಂದ ಅರ್ಪಿಸುವುದು. ಭಕ್ತ, ಒಬ್ಬನನ್ನು ಕರೆದಿದ್ದೆ ಒಬ್ಬನನ್ನು ಕರೀಲಿಲ್ಲ ಅಂತ ನಾಳೆ ಈ ಮಣ್ಣಿನಲ್ಲಿ ಅಪಕೀರ್ತಿ ಬರಬಾರ್ದಲ್ವ ಅಲ್ವಾ?
ಅಂತ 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 ಅಂತ
ಅವರನ್ನು ಕರೆದಿದ್ದೆ, ನಮ್ಮನ್ನು ಕರೀಲಿಲ್ಲ, ಅವನು ಮೇಲೆ ಸ್ಥಾನದಲ್ಲಿ ಕೂತ್ಕೊಳಿಸಿದ್ದೆ, ನನಗೆ ಕೆಲ ಸ್ಥಾನ ಕೊಟ್ಟರು ಅಂತ ಅಪಕೀರ್ತಿ ಬರಬಾರ್ದಲ್ಲ ಭಕ್ತ ಅಲ್ವಾ? ಎಲ್ಲರನ್ನು ಕೂಡ ಭಕ್ತ ಭಕ್ತ ಅಂತ ಕರೆಸಿಕೊಳ್ಳುವ ಭಕ್ತ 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 ನನ್ನ ಸನ್ನಿಧಾನಕ್ಕೆ ಸೇರಿ ನನ್ನ ತೀರ್ಥ ಪ್ರಸಾದ ಸ್ವೀಕರಿಸಿದಲ್ಲಿ ನಿಮಗೂ ನಿಮ್ಮ ಕುಟುಂಬ ಸಂಸಾರಕ್ಕೆ ಬರುವಂತ ಕಷ್ಟವನ್ನು ಪರಿಹರಿಸಿಕೊಂಡು ನನ್ನ ನಂದಾದೀಪ ಬೆಳಗಿದಾಗಿ ಈ ಸಂಸಾರವನ್ನು ಬೆಳಗಿಸುತ್ತೆ. ಅದೇ ರೀತಿಯಲ್ಲಿ ನಿಮ್ಮ ಸಂಸಾರ ಎಲ್ಲ ಒಗ್ಗಟ್ಟು ಹೋಗಿ
ಕೈತಾಲ್ ಕೈತಾಲ್ ಮಾತೆಲ್ಲ ಸೇರೋಣಿ, ಕೈಯ ಕೈಯ ಸೇರೋಣಿ.
ಹಾಗೆ ಇವತ್ತು ಕಣ್ಣಿಟ್ಟಿಲು ಎಂಬಂತಹ ಸಂಸಾರ ಅಲ್ವಾ? ಮೂರು ಮುಕ್ಕಾಲಿಗೆ ಆದರೂ ದೇವರನ್ನು ಕೊಂಡಾಡಬೇಕು, ಅವರ ಅನುಗ್ರಹ ಪಡಬೇಕು ಅಂತ ಸೇರಿಕೊಂಡು ಸಂಸಾರ ಕೊಟ್ಟಂತಹ ಸೇವೆ ಅಲ್ವಾ? ಇದೇ ರೀತಿ ನನಗೆ ಕೊಟ್ಟಂತಹ ಸೇವೆ ಇಲ್ಲ ಅಲ್ವಾ? ಇವತ್ತು ಏನು ಭಕ್ತ ಜ್ಞಾನೋದಯ ಆಯ್ತಾ
ಜ್ಞಾನೋದಯ ಆದ ನೀವೇ ಒದಗಾಯಿನ ಹತ್ತ ಎಂಕ್ಲು ಮಲ್ತನೆ
ದೈವಗಳೇ ಜ್ಞಾನೋದಯ ಆಯಿತು, ಅವರು ನಮಗೆ ಹೇಳಿದರು.
ಅಲ್ವಾ? ಸಂಪ್ರದಾಯ ಪ್ರಕಾರ ಆಗಬೇಕು. ದೈವಾರಾಧನೆಯಲ್ಲಿ ಹದಿನಾರು ಕಟ್ಲೆ ಉಂಟು, ಅದರಲ್ಲಿ ಒಂದು ಕಟ್ಲೆ ನನ್ನ ಕಟ್ಲೆ ವೆಂಕಟರಮಣ ಚಿತ್ತ ಅಲ್ವಾ?
ಹೌದು
ಆ ವೆಂಕಟರಮಣ ಚಿತ್ತಕ್ಕೆ ಸರಿಪಡಿಸಿದಂತಹ ವ್ಯವಸ್ಥೆ ರೀತಿಯಲ್ಲಿ ಆಗಬೇಕು ಅಂತ ಪ್ರಶ್ನೆ ಚಿಂತನೆಯಲ್ಲಿ ಕಂಡು ತೋರಿಸಿದೆ ಅಲ್ವಾ?
ಅಂತ ಅಂದ.
ಅಲ್ವಾ? ಮಾನವನು ಬಂದು ತಿಳಿಸಿದ್ದಲ್ಲ, ಮಾಯವೇ ಗೋಚಾರ ಕೊಟ್ಟಿದ್ದು ಅಲ್ವಾ?
ಹೌದೌದು
ದೈವಜ್ಞನ ಮುಖಾಂತರ ಬೇಕಾದಂತಹ ನುಡಿಯನ್ನು ಕೊಟ್ಟೆ ಅಲ್ವಾ? ಆ ಪ್ರಕಾರ ಇವತ್ತು ಕುಟುಂಬ ಸಂಸಾರ ಆಗಿ ನುಡಿದಂಥ ಕಾರ್ಯ ನಿಲ್ಲಬಾರ್ದು. ಎಲ್ಲವಿಧ ದೇವರ ಕಾರ್ಯವನ್ನು ನಡೆಸಬೇಕು ಅಂತ ಇವತ್ತು ಸಂಸಾರ ಸೇರಿಕೊಂಡು ಭಕ್ತಿ ಶ್ರದ್ಧೆಯಲ್ಲಿ ಕೊಟ್ಟಂತಹ ಸೇವೆ ಅಲ್ವಾ ಭಕ್ತ?
ಹೌದೌದು.
ಲೋಪದೋಷ ಇದ್ರೂ ಕೂಡ ನನ್ನ ಭಂಡಾರಕ್ಕೆ ಇಟ್ಟುಕೊಳ್ಬೇಕು ಅಲ್ವಾ? ಅದೇ ರೀತಿ ಇವತ್ತು ನನಗೆ ಮೂಲತವಾದಂತಹ ಒಂದು ತರವಾಡ ಮನೆಯನ್ನು ನಿರ್ಮಾಣ ಮಾಡಿಕೊಂಡಿದ್ದೇನೆ ಅಲ್ವಾ? ಅದೇ ರೀತಿಯಲ್ಲಿ ಅದನ್ನು ಯಥಾವಿಧಿಯಾಗಿ ನಡೆಸಿಕೊಂಡು ಬನ್ನಿ ಅಲ್ವಾ? ಪ್ರಶ್ನೆ ಚಿಂತನೆಯಲ್ಲಿ ಹೇಗೆ ಕಂಡಿದೋ ಆ ಕಂಡ ಪ್ರಕಾರ ಇಲ್ಲಿವರೆಗೆ ನೀವು ಮಾಡಿಕೊಂಡು ಬಂದಿದ್ದೀರಿ ಅಲ್ವಾ? ಇನ್ನು ಕೂಡ ಕೆಲವು ಜೀರ್ಣೋದ್ಧಾರ ಕಾರ್ಯ ಅರ್ಧದಲ್ಲಿ ಬಿಟ್ಟು ನಡೀಲಿಕ್ಕುಂಟು. ಅದೇ ರೀತಿ ಕೆಲವು ಪ್ರಾಯಶ್ಚಿತ್ತ ಕಾರ್ಯಗಳು ಉಂಟು ಅಲ್ವಾ? ಗುರು ಹಿರಿಯರ ಮೋಕ್ಷ ಆದಿ ಕರ್ಮಗಳೆಲ್ಲ ನಡೀಲಿಕ್ಕುಂಟು, ಅದನ್ನು ಯಥಾವಿಧಿಯಾಗಿ ನಡೆಸಿಕೊಂಡು ಬನ್ನಿ. ಅದೇ ರೀತಿ ನನ್ನ ದೇವರ ಆರಾಧನೆ ಕೂಡ ಭಕ್ತಿ ಶ್ರದ್ಧೆಯಲ್ಲಿ ನಿಮಗೆ ಅನುಕೂಲ ಆದಾಗೆ ಆ ದೇವರ ಆರಾಧನೆಯನ್ನು ಯಥಾವಿಧಿಯಾಗಿ ನಡೆಸಿಕೊಂಡು ಬನ್ನಿ ಭಕ್ತ. ದೇವರು ಯಾವುದನ್ನು ಹೇಳಿ ಪಡ್ಕೊಂಡವನು ಅಲ್ವಾ? ದೇವರು ಯಾರಿಗೆ ದೋಷ ಕೊಡಲಿಕ್ಕೆ ಬಯಸಿದ್ದವನು ಅಲ್ಲ ಅಲ್ವಾ? ದೋಷ ಕರ್ಮ ಬರುವುದು ನಿಮ್ಮ ಆಚಾರ ವರ್ಗ, ನಿಮ್ಮ ನಾಲಗೆಯಲ್ಲಿ ಬರುವ ನುಡಿ ಕರ್ಮಾಂಗದಲ್ಲಿ ಬರುವಂತಹ ದೋಷ ಅಲ್ಲದೆ ದೇವರು ದೈವಗಳು ನಿಮಗೆ ದೋಷ ಬರಲಿಕ್ಕೆ ಅಲ್ಲಲ್ಲ ಭಕ್ತ ನಂಬುದು. ಈ ಧರ್ಮ ಚಾವಡಿ, ಈ ಪವಿತ್ರ ಸ್ಥಾನಮಾನವನ್ನು ಕಟ್ಟಿ ದೈವದ ಮುಖಮೂರ್ತಿ ಬಾಲಭಂಡಾರ ಅಕ್ಷಯ ಪಾತ್ರವನ್ನು ಬೆಳಗಿಸುವುದು, ವಿಜೃಂಭಣೆಯಿಂದ ಆರಾಧನೆ ಮಾಡುವುದು ಯಾಕೆ? ನಿಮಗೆ ದೋಷ ಬರಲಿಕ್ಕ? ದೋಷ ಬರಲಿಕ್ಕಲ್ಲ. ನಮ್ಮನ್ನು ರಕ್ಷಣೆ ಮಾಡಿ, ನಾವು ಮಾಡುವಂತಹ ಕರ್ಮಗಳೇ ತಪ್ಪಿದ್ರೆ ಕ್ಷಮೆ ಕೊಡಿ, ನಮ್ಮನ್ನು ಉದ್ಧಾರ ಮಾಡಿ, ನಮ್ಮನ್ನು ರಕ್ಷಿಸಬೇಕು ಅಂತ ಆರಾಧನೆ ಮಾಡುವುದಲ್ಲ. ಆ ದೈವ ದೇವರು ನಿಮಗೆ ಇದುವರೆಗೆ ಕಾಪಾಡಿಕೊಂಡು ಬಂದಿದ್ದಾರೆ. ತಿಳಿಯದೆವು ತಿಳಿದೆವು ಮಾಡದಂತ ಮಾಡಿದಂತ ತಪ್ಪು ಕರ್ಮಗಳು ಇದ್ರೂ ಕೂಡ ನನ್ನ ಭಂಡಾರಕ್ಕೆ ಅರ್ಪಿಸಿಕೊಡ್ತೇನೆ. ಮುಂದಕ್ಕೆ ನಡೆಯುವಂತಹ ಕಾರ್ಯವನ್ನು ಯಥಾವಿಧಿಯಾಗಿ ಕುಟುಂಬ ಸಂಸಾರ ಸೇರಿಕೊಂಡು ನಡೆಯಿರಿ ಭಕ್ತ. ಯಾವ ಒಂದು ಲೋಪದೋಷ ಬರದಾಗಿ ಈ ಮಣ್ಣಿನಲ್ಲಿ ಇಟ್ಟಂತಹ ಅಕ್ಷಯ ಪಾತ್ರ, ಅದೇ ರೀತಿ ನನ್ನ ನಂದಾದೀಪ, ನನ್ನ ಭಂಡಾರ, ಅದೇ ರೀತಿ ದೈವದ ಮುಖಮೂರ್ತಿ ಬಾಳು ಭಂಡಾರ, ಆ ಸಿರಿಮುಡಿ ಯಾವ ರೀತಿ ಬೆಳಗ್ತಿ ಬರ್ತಾ ಅದೇ ರೀತಿ ಕುಟುಂಬ ಸಂಸಾರವನ್ನು ಬೆಳಗ್ತೇನೆ ಸ್ವೀಕರಿಸಿ ಕುಟುಂಬ ಸಂಸಾರದ ಅರ್ಪಣೆ ಮೇರೆಗೆ ಸಂತೋಷದಲ್ಲಿ ಗಿರಿಸಬೇಕು, ಸಂತೋಷದಲ್ಲಿ ಗಿರಿಸಿ ನನ್ನ ಕುಟುಂಬ ಸಂಸಾರ ಎಲ್ಲರೂ ಗೋವಿಂದ ಹರಿ ಗೋವಿಂದ ಎಂಬಂತ.
ನಮ್ಮ ತರವಾಡಂದ ಪಂಡ ಕಣ್ಣಿತ್ತಿಲ ತರವಾಡು ದುಂಬುಡೆ ಬಾರಿ ಮಲ್ಲ ಪುದಾರದ ತರವಾಡಿಗೆ ಇನಿ ಎಂಕ್ಲೆ ಒಂಜಿ ತರವಾಡದ ಇಲ್ಲಲ ಗ್ರಾಮ ಚಾವಾಡಿಲ ಮಲ್ಪುನಂಚಿ ಭಾಗ್ಯನು ಎಂಕಲ್ನ ಕುಟುಂಬದಾಕಲ್ಲ ಐಕ್ ಮಸ್ತ್ ಸಹಕಾರ ಊರ್ದಾಕಲ್ಲ ಕೊರಿಯೇರು. ಅಂಚಿನ ಎಂಕ್ಲ ಈತ ಮಲ್ಲ ಕೂಡು ಕುಟುಂಬ ಅಂದ್ ಪಂಡ ದಾಳ ಈತ ಮಲ್ಲ ನೆಟ್ಟು ಈ ಕುಟುಂಬದಾಕ್ಲ ಪೂರ ಸಹಕಾರ ಮಲ್ತದು. ಈತ್ ಮಲ್ಲ ಕುಟುಂಬ ಐತೆ ಯಾನ್ ಮೂಲ ನಮ್ಮ ಚಿಪ್ಪಾರು ಇಡು ಒಂಜಿ ಐನ್ ತರವಾಡದ ಅನ್ನೊಂಡುಗೆ ಆಯ್ತು ಸತ್ಯ ಚಾವಾಡದೊಂಜಿ ತರವಾಡಂದಲ ಬಾರಿ ಮಲ್ಲ ಬಂಗೇರನ್ನ ಕುಟುಂಬಸ್ಥರು ಬಾರಿ ಎಡ್ಡೆ ಮಾನವೀಯತೆ ದಾಖಲಂದು ಪನ್ಪುನ ಈ ಊರು ದಾಖಲು ಬಾರಿ ಪುಗಾರೊಂದುಳ್ಳೇರು. ಆ ಹೆಗ್ಗಳಿಕೆನೆ ಎಂಕ್ಲೆ ಬಾರಿ ವಿಶೇಷ ಅಂದ್ ಪಂಡದು ಎಂಕ್ಲಾಕ್ಲ ಸ್ವೀಕಾರ ಮಲ್ಪಿಯರ್ಲ ತಯಾರಾದುಲ್ಲ.
ಎಂಕ್ಲೆನ ಈ ತರವಾಡಿಗೆ ಪತ್ತು ಮುಪ್ಪ ಸಾಕೆ ತಗ್ಲುಲ್ಲ. ಅಂಚನೆ ಎಂಕ್ಲೆಗ್ ಒಂಜಿ ಎಡ್ಡೆ ತರವಾಡ ಆವೊಡು ಅಂಡತ್ ಕಣ್ಣಿ ಬಿಟ್ಲು ಬಂಗೇರು ಬರ್ತ ತರವಾಡು ಮಲ್ತೊಂಡು. ಅಂಚನೆ ದುಂಬುತ ಕಾಲೊಟು ನಾಲ್ ತರವಾಡು ರಡ್ಡ್ ಬೂಡು ಬೊಕ ಚಿಪ್ಪರ ಅರಮನೆ ಅರಮನೆತ ಬಳ್ಳಾರ್ನಕ್ಲು ಅಂಚನೆ ಕೊಡ್ಯಮತ ಅರಸೆರ್ನಕ್ಲು ಅಂಚನೆ ಮಾಯಿಪಾಡಿತ ಅರಸೆರ್ನಕ್ಲು ಅಂಚನೆ ಎಂಕ್ಲೆನ ವಿಟ್ಲತ ಅರಮನೆ ತಗ್ಲು ಬತ್ತಿತ್ತು. ಎಂಕ್ಲೆನ ಸತ್ಯ ಚಾವಡಿಟ್ಟು ಸ ಒಂದು ಪಂಚಾಯತಿಗೆ ಮಲ್ತದ್ದು ನ್ಯಾಯ ತೀರ್ಮಾನ ಮಲ್ತೊಂತೀರಿ. ಆ ಸಂದರ್ಭ ಕೋರ್ಟು ಗಿರ್ಟು ದಾಲೆಜ್ಜಾಂಡು ನ್ಯಾಯ ತೀರ್ಮಾನ ಮಲ್ತೊಂತೀರಿ. ಅಂಚನೆ ನ್ಯಾಯ ತೀರ್ಮಾನಗೂ ಒಪ್ಪಂದ ತಿನ್ನಂಟ ಅಲ್ಪ ಸತ್ಯದ ಪಾಪ ಉಂಡು ಕಲ್ಲ ಪಾಪ ಉಂಡತು ಐಟು ಪಾಯರ ಒಂದು ವಿಟ್ಲತ ಬಳ್ಳಲ್ರು ಪನ್ಪೆತೇರಿ. ಅಂಚ ಆ ಎಂಕ್ಲೆನ ತರವಾಡಿಟ್ಟು ಪೂರ್ವಕಾಲಟು ಆ ಥರತ ರಿವಾಜ್ ಇಟ್ಟು ನಡ್ತೊಂದಿತ್ತುಂಡು. ಅಂಡ ಇತ್ತೆ ದಾನ ಅನ್ವಂಟ ಒಂತೆ ಸಮಯ ದಿಂಚಿ ಅಜೀರ್ಣಾವಸ್ಥೆಗೆ ಪೋತು ಇತ್ತ ಜೀರ್ಣೋದ್ಧಾರ ಮಲ್ತದ್ದು ಸತ್ಯ ಚಾವಡಿನ ಎಂಕ್ಲೆನ ಧರ್ಮದಯ್ಯಲ ಬೊಕ ಮಲ್ಲರಾಯಗ್ಲ ಎಂಕ್ಲ ಇನಿ ಸಮರ್ಪಣೆ ಮಲ್ತದೋ.
ಬಂಗೇರಣ್ಣನ ಬರಿಯ ತರವಾಡು, ಬಂಗೇರಣ್ಣ ಬರಿಯ ತರವಾಡಲ್ಲಿ ಹೆಚ್ಚು ಕಮ್ಮಿ ಒಂದು ಎರಡು ಸಾವಿರಕ್ಕಿಂತಲೂ ಈಗಾಗಲೇ ಹೇಳಿದಾಗೆ ಒಂದು ಎರಡು ಸಾವಿರಕ್ಕಿಂತ ಹೆಚ್ಚಿನ ಮೆಂಬರ್ಸ್ ಇದ್ದಾರೆ. ಅವರೆಲ್ಲರೂ ಬಂದು ನಮ್ಮ ಜಾತ್ರೆಗೆ ಅದೇ ರೀತಿ ಎಲ್ಲ ಕೆಲಸಗಳಿಗೂ ಸಹಕರಿಸಿ ಇದನ್ನು ಇಷ್ಟು ಏಳಿಗೆಗೆ ಆಗಲೇ ಕಾರಣರಾಗಿದ್ದಾರೆ. ಅವರೆಲ್ಲಿಗ ಎಲ್ಲರಿಗೂ ನಮ್ಮ ತರವಾಡಿನ ಪರವಾಗಿ ಹಾಗೆ ನಾವೆಲ್ಲ ನಮ್ಮ ಆಡಳಿತ ಕಮಿಟಿ ಪರವಾಗಿ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಧನ್ಯವಾದಗಳು.